ಸ್ನೇಹಿತರೆ, ಎಲ್ಲರಿಗೂ 2026ನೆಯ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಒಬ್ಬ ಮನುಷ್ಯ ಪ್ರತಿ ರಾತ್ರಿ ತನ್ನ ಪತ್ನಿಯೊಂದಿಗೆ ಸುಖವಾಗಿ ಮಲಗ್ತಿದ್ದ. ಆದರೆ ಅವನಿಗೆ ಗೊತ್ತಿರಲಿಲ್ಲ, ಆತನ ತಲೆಯ ಮೇಲಿದ್ದ ಕತ್ತಲ ಅಟ್ಟದ ಮೇಲೆ ಮತ್ತೊಬ್ಬ ವ್ಯಕ್ತಿ ಉಸಿರು ಬಿಗಿ ಹಿಡಿದುಕೊಂಡು ಮಲಗಿದ್ದ ಎಂದು. ಹಗಲಿನಲ್ಲಿ ಗಂಡ ಆಫೀಸ್ಗೆ ಹೋದಾಗ ಆ ವ್ಯಕ್ತಿ ಕೆಳಗೆ ಬಂದು ಆ ಮನೆಯ ಯಜಮಾನನಂತೆ ಓಡಾಡ್ತಿದ್ದ. ಗಂಡ ವಾಪಸ್ ಬರುವ ಮುನ್ನವೇ ಮತ್ತೆ ಅಟ್ಟಕ್ಕೆ ಹೋಗಿ ಅವಿತು ಕುಳಿತುಕೊಳ್ತಿದ್ದ. ಹೀಗೆ ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಬರೋಬ್ಬರಿ 10 ವರ್ಷಗಳ ಕಾಲ ಆತ ಆ ಮನೆಯಲ್ಲೇ ಅಡಗಿದ್ದ. ಈ ನಂಬಲು ಸಾಧ್ಯವಾಗದ ಘಟನೆ ನಡೆದಿದ್ದು ಅಮೆರಿಕದ ಲಾಸ್ ಏಂಜಲೀಸ್ ನಗರದ ಒಂದು ಸಾಮಾನ್ಯ ಮನೆಯಲ್ಲಿ. ಇದು ಡಾಲಿ ಮತ್ತು ಫ್ರೆಡ್ ಎನ್ನುವ ದಂಪತಿಗಳ ಕತೆ. ಹೊರನೋಟಕ್ಕೆ ಇವರು ತುಂಬಾ ನೆಮ್ಮದಿಯ ಸಂಸಾರ ಮಾಡ್ತಿದ್ರು. ಆದರೆ ಡಾಲಿಗೆ ತನ್ನ ಗಂಡನಿಗೆ ತಿಳಿಯದಂತೆ ಒಬ್ಬ ಪ್ರೇಮಿ ಇದ್ದ. ಅವನ ಹೆಸರು ಓಟೋ. ಡಾಲಿ ತನ್ನ ಪ್ರೇಮಿಯನ್ನು ಪ್ರಪಂಚದ ಕಣ್ಣಿಗೆ ಮರೆಮಾಚಲು ಒಂದು ಭಯಾನಕ ಪ್ಲಾನ್ ಮಾಡಿದ್ಲು. ಅದೇ ತನ್ನ ಮನೆಯ ಅಟ್ಟದ ಮೇಲೆ ಅವನಿಗೆ ವಾಸಸ್ಥಾನ ನೀಡೋದು. 10 ವರ್ಷಗಳ ಕಾಲ ಫ್ರೆಡ್ಗೆ ತನ್ನ ಮನೆಯಲ್ಲೇ ಒಬ್ಬ ಪರಪುರುಷ ವಾಸವಾಗಿದ್ದಾನೆ ಎಂದು ಸಣ್ಣ ಸುಳಿವು ಕೂಡ ಸಿಕ್ಕಿರಲಿಲ್ಲ. ಆದರೆ ಒಂದು ರಾತ್ರಿ ಗಂಡ ಹೆಂಡತಿ ನಡುವೆ ನಡೆದ ಸಣ್ಣ ಜಗಳ ಇಡೀ ರಹಸ್ಯವನ್ನೇ ಸ್ಫೋಟಿಸಿತು. ಅಟ್ಟದ ಮೇಲಿನಿಂದ ಹಾರಿ ಬಂದ ಆ ಮನುಷ್ಯ ಫ್ರೆಡ್ನ ಜೀವನವನ್ನೇ ಮುಗಿಸಿಬಿಟ್ಟಿದ್ದ. ಅಷ್ಟಕ್ಕೂ ಆ ರಾತ್ರಿ ಏನಾಗಿತ್ತು? ಆ ಪ್ರೇಮಿ 10 ವರ್ಷ ಅಲ್ಲಿ ಬದುಕುಳಿದಿದ್ದು ಹೇಗೆ? ಈ ಕತೆ ಶುರುವಾಗಿದ್ದು 1913ರಲ್ಲಿ. DollyOesterreich ಎಂಬಾಕೆ ತನ್ನ ಪತಿ ಫ್ರೆಡ್ ಜೊತೆಗೆ ಮಿಲ್ವಾಕಿಯಲ್ಲಿ ವಾಸವಾಗಿದ್ಲು. ಫ್ರೆಡ್ ಒಬ್ಬ ಶ್ರೀಮಂತ ಉದ್ಯಮಿ, ಆದರೆ ಆತ ಸದಾ ಕೆಲಸದಲ್ಲಿ ಬ್ಯುಸಿಯಾಗಿರ್ತಿದ್ದ. ಇದರಿಂದ ಡಾಲಿ ತನ್ನ ಮನೆಯಲ್ಲಿ ಒಂಟಿತನ ಅನುಭವಿಸ್ತಿದ್ಲು. ಒಂದು ದಿನ ಡಾಲಿಯ ಮನೆಯ ಹೊಲಿಗೆ ಯಂತ್ರ ಕೆಟ್ಟು ಹೋಗುತ್ತೆ. ಅದನ್ನು ರಿಪೇರಿ ಮಾಡಲು ಆಕೆ ಓಸ್ಟೋ ಫ್ಯಾನ್ ಹ್ಯೂಬರ್ ಎಂಬ 17 ವರ್ಷದ ಹುಡುಗನನ್ನು ಮನೆಗೆ ಕರೀತಾಳೆ. ಓಟೋ ಆ ಹೊಲಿಗೆ ಯಂತ್ರವನ್ನು ರಿಪೇರಿ ಮಾಡಲು ಮನೆಗೆ ಬಂದಾಗ ಡಾಲಿಗೆ ಅವನ ಮೇಲೆ ಒಲವು ಉಂಟಾಗುತ್ತೆ. ಡಾಲಿಗೆ ಸುಮಾರು 30 ವರ್ಷ ವಯಸ್ಸಾಗಿದ್ರು 17 ವರ್ಷದ ಓಟೋನೊಂದಿಗೆ ಆಕೆಯ ರಹಸ್ಯ ಸಂಬಂಧ ಬೆಳೆಸಲು ಶುರು ಮಾಡ್ತಾಳೆ. ಆರಂಭದಲ್ಲಿ ಇವರು ಹೊರಗಿನ ಹೋಟೆಲ್ಗಳಲ್ಲಿ ಭೇಟಿಯಾಗ್ತಿದ್ರು. ಆದರೆ ಸಾರ್ವಜನಿಕವಾಗಿ ಇವರನ್ನು ಯಾರಾದರೂ ನೋಡಿ ಗಂಡನಿಗೆ ವಿಷಯ ತಿಳಿಸ್ಬೋದು ಎಂಬ ಭಯ ಡಾಲಿಯನ್ನು ಕಾಡತೊಡಗಿತ್ತು. ಹೊರಗಡೆ ಸಿಗೋದು ಅಪಾಯಕಾರಿ ಎಂದು ಭಾವಿಸಿದ ಡಾಲಿ ಓಟೋನನ್ನ ತನ್ನ ಮನೆಗೆ ಬರುವಂತೆ ಕೇಳ್ಕೊಳ್ತಾಳೆ. ಗಂಡ ಫ್ರೆಡ್ ಕೆಲಸಕ್ಕೆ ಹೋದ್ಮೇಲೆ ಓಟೋ ಮನೆಗೆ ಬರ್ತಿದ್ದ. ಆದರೆ ಅಕ್ಕಪಕ್ಕದ ಮನೆಯವರು ಕಿಟಕಿಯಿಂದ ಇಣುಕಿ ನೋಡಿ ಗುಸುಗುಸು ಮಾತನಾಡಲು ಆರಂಭಿಸಿದ್ರು. ವಿಷಯ ಗಂಡನ ಕಿವಿಗೆ ಮುಟ್ಟಿದ್ರೆ ಏನಾಗ್ಬೋದು ಎಂದು ಡಾಲಿಗೆ ತಿಳಿದಿತ್ತು. ಅವಳಿಗೆ ತನ್ನ ಪ್ರೇಮಿಯೂ ಬೇಕಿತ್ತು, ಗಂಡನ ಆಸ್ತಿಯೂ ಬೇಕಿತ್ತು. ಆಗ ಡಾಲಿ ಒಂದು ಕ್ರೂರ ಮತ್ತು ವಿಚಿತ್ರ ನಿರ್ಧಾರ ಮಾಡ್ತಾಳೆ. ತನ್ನ ಪ್ರೇಮಿಯನ್ನ ಜಗತ್ತಿನ ಕಣ್ಣಿನಿಂದ ಪೂರ್ತಿಯಾಗಿ ಮಾಯ ಮಾಡಬೇಕು, ಆದರೆ ಆತ ನನ್ನ ಹತ್ತಿರವೇ ಇರಬೇಕು. ಅದಕ್ಕೆ ಅವಳು ಆರಿಸಿಕೊಂಡ ಜಾಗವೇ ಬೆಡ್ರೂಮ್ನ ಸೀಲಿಂಗ್ ಮೇಲಿದ್ದ ಆ ಸಣ್ಣ ಅಟ್ಟ.
ಅವಳು ಓಟೋನನ್ನ ಕರೆದು, ನೀನು ಇಂದಿನಿಂದ ಈ ಅಟ್ಟದ ಮೇಲೆಯೇ ಇರಬೇಕು ಎಂದು ಹೇಳ್ತಾಳೆ. ಒಬ್ಬ ಮನುಷ್ಯ ಸೂರ್ಯನ ಬೆಳಕನ್ನೇ ನೋಡದೆ ಆ ಸಣ್ಣ ಕತ್ತಲ ಕೋಣೆಯಲ್ಲಿ ಬದುಕಲು ಹೇಗೆ ಸಾಧ್ಯ? 17 ವರ್ಷದ ಆ ಹುಡುಗ ತನ್ನ ಇಡೀ ಭವಿಷ್ಯವನ್ನ ಆ ಅಟ್ಟದ ಮೇಲೆ ಕಳೆಯಲು ಹೇಗೆ ಒಪ್ಕೊಂಡ? ಆತ ಅಲ್ಲಿ ಸತತ 10 ವರ್ಷಗಳ ಕಾಲ ಹೇಗೆ ಮ್ಯಾನೇಜ್ ಮಾಡ್ತಿದ್ದ? ಬನ್ನಿ ಈಗ ತಿಳಿಯೋಣ. ಅಕ್ಕಪಕ್ಕದ ಮನೆಯವರು ಕಿಟಕಿಯಲ್ಲಿ ಇಣುಕಿ ನೋಡುತ್ತಿರುವುದು ಡಾಲಿಯ ಗಮನಕ್ಕೆ ಬಂದಿತು. ವಿಷಯ ಗಂಡ ಫ್ರೆಡ್ ಕಿವಿಗೆ ಬಿದ್ದರೆ ತನ್ನ ಕತೆ ಮುಗೀತು ಎಂದು ಅವಳು ನಿರ್ಧರಿಸಿದ್ಲು. ಅವಳು ಓಟೋನ ಕೈ ಹಿಡಿದು ಹೇಳಿದ್ಲು, ನೀನು ಇಂದಿನಿಂದ ಈ ಮನೆಯಿಂದ ಹೊರಗೆ ಹೋಗುವಂತಿಲ್ಲ, ನೀನು ಇಲ್ಲೇ ಇರಬೇಕು, ಆದರೆ ಯಾರಿಗೂ ಕಾಣದ ಹಾಗೆ. ಓಟೋ ಆಗ ಕೇವಲ 17 ವರ್ಷದ ಹುಡುಗ. ಡಾಲಿಯ ಮೇಲಿನ ಮೋಹಕ್ಕೆ ಆತ ತನ್ನ ಸರ್ವಸ್ವವನ್ನು ತ್ಯಾಗ ಮಾಡಲು ಸಿದ್ಧನಾಗಿದ್ದ. ಡಾಲಿ ತನ್ನ ಮನೆಯ ಅಟ್ಟದ ಮೇಲೆ ಓಟೋಗೆ ಒಂದು ಸಣ್ಣ ವಾಸಸ್ಥಾನ ಸಿದ್ಧಪಡಿಸಿದ್ಲು. ಅದು ಮನುಷ್ಯರು ವಾಸವಾಗಲು ಯೋಗ್ಯವಾಗದ ಜಾಗವಾಗಿತ್ತು. ಅಲ್ಲಿ ಸರಿಯಾದ ಗಾಳಿ ಇರಲಿಲ್ಲ, ಬೆಳಕು ಇರಲಿಲ್ಲ. ಬಿಸಿಲಿಗೆ ಆ ಅಟ್ಟ ಕುದಿಯುತ್ತಿತ್ತು, ಚಳಿಗೆ ಗಡಗಡ ನಡುಗ್ತಿತ್ತು. ಆದರೂ ಓಟೋ ತನ್ನ ಬಟ್ಟೆ ಬರೆ ಕೆಲವು ಪುಸ್ತಕಗಳನ್ನು ಹಿಡಿದು ಆ ಕತ್ತಲ ಕೋಣೆಗೆ ತೆವಳಿಕೊಂಡು ಹೋದ. ಆ ಕ್ಷಣದಿಂದ ಹೊರ ಪ್ರಪಂಚದ ಜೊತೆಗಿನ ಆತನ ಸಂಪರ್ಕ ಸಂಪೂರ್ಣವಾಗಿ ಕೊನೆಯಾಗಿತ್ತು. ಓಟೋನ ಈ ಬದಲಾವಣೆ ಎಂಥದಿತ್ತು ಎಂದರೆ ಆತನ ಕುಟುಂಬದವರು ಆತ ಕಾಣೆಯಾಗಿದ್ದಾನೆ ಎಂದು ಭಾವಿಸಿದ್ರು. ಆದರೆ ಓಟೋ ಕೇವಲ ಕೆಲವು ಕಿಲೋಮೀಟರ್ ದೂರದ ಡಾಲಿಯ ಮನೆಯ ಅಟ್ಟದ ಮೇಲೆ ಕುಳಿತಿದ್ದ. ಗಂಡ ಫ್ರೆಡ್ ಬೆಳಗ್ಗೆ ಕೆಲಸಕ್ಕೆ ಹೋದ ಕ್ಷಣ ಡಾಲಿ ಅಟ್ಟದ ಬಾಗಿಲು ತೆರೆಯುತ್ತಿದ್ಲು. ಓಟೋ ಕೆಳಗೆ ಬಂದು ಸ್ನಾನ ಮಾಡಿ ಡಾಲಿಯೊಂದಿಗೆ ಸಮಯ ಕಳೆದು ಊಟ ಮುಗಿಸಿ ಸಂಜೆ ಗಂಡ ಬರುವ ಹೊತ್ತಿಗೆ ಮತ್ತೆ ಮೇಲೆ ಹೋಗಿ ಸದ್ದಿಲ್ಲದೆ ಅವಿತು ಕುಳಿತುಕೊಳ್ತಿದ್ದ. ಅನೇಕ ಬಾರಿ ಗಂಡ ಫ್ರೆಡ್ ಮನೆಯೊಳಗಿರುವಾಗಲೇ ಓಟೋ ಅಟ್ಟದ ಮೇಲೆ ಓಡಾಡ್ತಿದ್ದ. ಕೆಳಗೆ ಫ್ರೆಡ್ ಟಿವಿ ನೋಡುತ್ತಿದ್ರೆ ಅಥವಾ ಪುಸ್ತಕ ಓದ್ತಿದ್ರೆ ತನ್ನ ತಲೆಯ ಮೇಲೆ ಹೆಂಡತಿಯ ಪ್ರೇಮಿ ಉಸಿರು ಬಿಗಿ ಹಿಡಿದುಕೊಂಡು ಕುಳಿತಿದ್ದಾನೆ ಎಂಬ ಸಣ್ಣ ಅನುಮಾನವೂ ಅವನಿಗೆ ಬರಲಿಲ್ಲ. ಸ್ವಲ್ಪ ಜೋರಾಗಿ ಹೆಜ್ಜೆ ಇಟ್ಟರೂ ಸೌಂಡ್ ಬರ್ತಿತ್ತು. ಆದರೆ ಡಾಲಿ ಅದನ್ನು ಇಲಿಗಳು ಇರಬೇಕು ಅಥವಾ ಮನೆ ಹಳೆದಾಗಿದೆ ಎಂದು ಹೇಳಿ ಮರೆಮಾಚ್ತಿದ್ಲು. ಆದರೆ ಒಬ್ಬ ಮನುಷ್ಯ ಹೀಗೆ ಎಷ್ಟು ದಿನ ಇರಲು ಸಾಧ್ಯ? 1 ವರ್ಷ ಅಲ್ಲ, 2 ವರ್ಷ ಅಲ್ಲ, ಹೀಗೆ 10 ವರ್ಷಗಳ ಕಾಲ ಆತ ಅಲ್ಲಿ ಕಳೆದಿದ್ದು ಹೇಗೆ? ಆತ ಅಲ್ಲಿ ಬದುಕಲು ಡಾಲಿ ಮಾಡಿದ್ದ ವಿಚಿತ್ರ ವ್ಯವಸ್ಥೆಗಳೇನು? 10 ವರ್ಷಗಳ ಕಾಲ ಗಂಡನಿಗೆ ಒಮ್ಮೆಯೂ ಆತನ ಸುಳಿವು ಸಿಗ್ಲಿಲ್ವೇ? ಬನ್ನಿ ಈಗ ನೋಡೋಣ. ಬರೋಬ್ಬರಿ 10 ವರ್ಷಗಳ ಕಾಲ ಓಟೋ ಆ ಸಣ್ಣ ಅಟ್ಟದ ಮೇಲೆ ಕತ್ತಲಲ್ಲೇ ಬದುಕಿದ್ದ. ಅವನಿಗೆ ಹೊರಗಿನ ಪ್ರಪಂಚದ ಗಾಳಿ ಅಥವಾ ಸೂರ್ಯನ ಬೆಳಕು ಸಿಗ್ತಾ ಇರಲಿಲ್ಲ. ಅವನ ದಿನಚರಿ ಅತ್ಯಂತ ವಿಚಿತ್ರವಾಗಿತ್ತು. ಗಂಡ ಫ್ರೆಡ್ ಕೆಲಸಕ್ಕೆ ಹೋದ ತಕ್ಷಣ ಡಾಲಿ ಮೇಲೆ ಬಂದು ಅಟ್ಟದ ಬಾಗಿಲು ತೆರೆತಿದ್ಲು. ಓಟೋ ಕೆಳಗೆ ಬಂದು ಸ್ನಾನ ಮಾಡಿ ಸ್ವಲ್ಪ ಹೊತ್ತು ಓಡಾಡಿ ಡಾಲಿ ಕೊಟ್ಟ ಊಟ ಮುಗಿಸಿ ಸಂಜೆ ಗಂಡ ಬರುವಷ್ಟರಲ್ಲಿ ಮತ್ತೆ ಮೇಲೆ ಹೋಗಿ ಅವಿತು ಕುಳಿತುಕೊಳ್ತಿದ್ದ. ಆದರೆ ಗಂಡ ಫ್ರೆಡ್ ರಜೆ ಇದ್ದಾಗ ಅಥವಾ ಮನೆಯಲ್ಲಿರುವಾಗ ಓಟೋಗೆ ಅಟ್ಟದಿಂದ ಕೆಳಗೆ ಬರಲು ಸಾಧ್ಯವಾಗ್ತಿರ್ಲಿಲ್ಲ. ಆಗ ಅವನಿಗೆ ಊಟ ಎಲ್ಲಿಂದ ಬರ್ತಿತ್ತು? ಡಾಲಿ ತನ್ನ ಗಂಡನಿಗೆ ಗೊತ್ತಾಗದಂತೆ ಊಟದ ತಟ್ಟೆಯಿಂದ ಸ್ವಲ್ಪ ಭಾಗವನ್ನು ಎತ್ತಿಟ್ಟು ಯಾರಿಗೂ ತಿಳಿಯದಂತೆ ಅಟ್ಟಕ್ಕೆ ತಲುಪಿಸ್ತಿದ್ಲು. ಇನ್ನು ಟಾಯ್ಲೆಟ್ ವಿಷಯಕ್ಕೆ ಬಂದರೆ ಅಲ್ಲಿ ಯಾವುದೇ ವ್ಯವಸ್ಥೆ ಇರಲಿಲ್ಲ. ಆತ ಒಂದು ಬಕೆಟನ್ನು ಬಳಸ್ತಿದ್ದ ಮತ್ತು ಡಾಲಿ ಅದನ್ನು ರಹಸ್ಯವಾಗಿ ಕ್ಲೀನ್ ಮಾಡ್ತಿದ್ಲು. ಅವನು ದಿನವಿಡೀ ಶಬ್ದ ಮಾಡದೇ ಇರಲು ಮೇಣದ ಬತ್ತಿಯ ಸಣ್ಣ ಬೆಳಕಿನಲ್ಲಿ ಕತೆಗಳನ್ನು ಬರೆಯುತ್ತಿದ್ದ. ಆತ ಬರೆದ ಆ ಕತೆಗಳು ನಂತರದ ದಿನಗಳಲ್ಲಿ ವಿಮರ್ಶಕರ ಗಮನ ಸೆಳೆದವು ಎಂಬುದು ಇನ್ನೊಂದು ಆಶ್ಚರ್ಯ ಸಂಗತಿ. ಅಟ್ಟದ ಮೇಲೆ ಯಾವುದೇ ಕಿಟಕಿ ಇಲ್ಲದ ಕಾರಣ ಹಗಲು ಯಾವುದು, ರಾತ್ರಿ ಯಾವುದು ಎಂದು ತಿಳಿಯೋಕ್ಕೂ ಆತನಿಗೆ ಕಷ್ಟ ಆಗ್ತಿತ್ತು. ಆತ ಕೇವಲ ಡಾಲಿಯ ಹೆಜ್ಜೆ ಶಬ್ದಕ್ಕಾಗಿ ಕಾಯ್ತಿದ್ದ. ಊಹಿಸ್ಕೊಳ್ಳಿ, ಕೆಳಗೆ ಗಂಡ ಆರಾಮಾಗಿ ಕುಳಿತಿದ್ದಾರೆ, ಅವನ ತಲೆಯ ಮೇಲೆಯೇ ಹೆಂಡತಿಯ ಪ್ರೇಮಿ ಉಸಿರು ಬಿಗಿ ಹಿಡಿದುಕೊಂಡು ಕುಳಿತಿದ್ದ. ಸ್ವಲ್ಪ ಕೆಮ್ಮಿದರೂ ಅಥವಾ ವಸ್ತುಗಳನ್ನು ಕೆಳಗೆ ಹಾಕಿದರೂ ಪ್ರಾಣಕ್ಕೆ ಕಂಟಕವಿತ್ತು. ಹೀಗೆ 10 ವರ್ಷ ಕಳೀತು. ಆದರೆ ಆ ಮಧ್ಯೆ ಇವರು ಮನೆ ಬದಲಾಯಿಸಿದ್ರು. ಆಗ ಈ ಪ್ರೇಮಿ ಏನು ಮಾಡಿದ? ಸತ್ಯ ಬಯಲಾಗುವ ಹಂತಕ್ಕೆ ತಲುಪಿದ ಆ ಕ್ಷಣ ಯಾವುದು? ಬನ್ನಿ ಈಗ ತಿಳಿಯೋಣ. ಕೆಲವು ವರ್ಷಗಳ ನಂತರ ಡಾಲಿಯ ಗಂಡ ಫ್ರೆಡ್ಗೆ ಲಾಸ್ ಏಂಜಲೀಸ್ನಲ್ಲಿ ಕೆಲಸ ಸಿಗುತ್ತೆ. ಅವರು ಮಿಲ್ವಾಕಿಯಿಂದ ಸಾವಿರಾರು ಕಿಲೋಮೀಟರ್ ದೂರಕ್ಕೆ ಶಿಫ್ಟ್ ಆಗಲು ನಿರ್ಧರಿಸಿದ್ರು. ಈ ಸುದ್ದಿ ಕೇಳಿ ಡಾಲಿಗೆ ದೊಡ್ಡ ಆತಂಕ ಶುರುವಾಗಿತ್ತು. ಹಳೆಯ ಮನೆಯ ಅಟ್ಟದ ಮೇಲಿದ್ದ ಓಟೋನ ಕತೆ ಏನು? ಆತನನ್ನು ಅಲ್ಲಿಯೇ ಬಿಟ್ಟು ಹೋದರೆ ಸತ್ಯ ಬಯಲಾಗುತ್ತೆ. ಆದರೆ ಜೊತೆಗೆ ಕರೆದುಕೊಂಡು ಹೋಗೋದು ಹೇಗೆ? ಡಾಲಿ ಒಂದು ಚಾಣಾಕ್ಷ ಪ್ಲಾನ್ ಮಾಡಿದ್ಲು. ಅವಳು ಫ್ರೆಡ್ಗೆ ನಮಗೆ ಅಟ್ಟ ಇರುವ ದೊಡ್ಡ ಮನೆಯೇ ಬೇಕು ಎಂದು ಹಠ ಹಿಡಿದು ಒಂದು ನಿರ್ದಿಷ್ಟ ಮನೆಯನ್ನು ಆರಿಸಿಕೊಂಡಿದ್ಲು. ಸಾಮಾನುಗಳನ್ನು ಶಿಫ್ಟ್ ಮಾಡುವ ದಿನ ಯಾರಿಗೂ ತಿಳಿಯದಂತೆ ಓಟೋನನ್ನು ಆ ದೊಡ್ಡ ಪೆಟ್ಟಿಗೆ ಒಳಗೆ ಕೂರಿಸಿ ಟ್ರಕ್ ಹತ್ತಿಸಿ ಹೊಸ ಮನೆಗೆ ತಲುಪಿಸಿದ್ಲು. ಹಳೆಯ ಮನೆಯಲ್ಲಿ ಅಟ್ಟದ ಮೇಲಿದ್ದವನು ಈಗ ಹೊಸ ಮನೆಯ ಅಟ್ಟಕ್ಕೆ ಶಿಫ್ಟ್ ಆಗಿದ್ದ. ಹೊಸ ಮನೆಯಲ್ಲೂ ಅದೇ ಹಳೆಯ ಕತೆ ಮುಂದುವರಿತು. ಓಟೋ ದಿನದ ಬಹುಭಾಗವನ್ನು ಅಟ್ಟದ ಮೇಲೆಯೇ ಕಳೆಯುತ್ತಿದ್ದ. ಆದರೆ ಇಲ್ಲಿ ಒಂದು ಸಮಸ್ಯೆ ಇತ್ತು. ಹೊಸ ಮನೆ ಅಷ್ಟು ದೊಡ್ಡದಾಗಿರಲಿಲ್ಲ. ಅಕ್ಕಪಕ್ಕದ ಗೋಡೆಗಳು ತೆಳುವಾಗಿದ್ವು. ಓಟೋ ಅಟ್ಟದ ಮೇಲೆ ಓಡಾಡುವ ಸಣ್ಣ ಶಬ್ದವೂ ಕೆಳಗೆ ಕೇಳಿಸ್ತಿತ್ತು. ಫ್ರೆಡ್ಗೆ ಅನುಮಾನ ಬರಲು ಶುರುವಾಗಿತ್ತು. ಈ ಮನೆಯಲ್ಲಿ ದೆವ್ವ ಇದೆಯೇ ಅಥವಾ ಯಾರೋ ಅಡಗಿದ್ದಾರೆ ಎಂದು ಆತ ಪ್ರಶ್ನೆ ಮಾಡಲು ಆರಂಭಿಸಿದ್ದ. ಹೀಗೆ ಆತ ಒಟ್ಟು 10 ವರ್ಷಗಳು ಈ ವಿಚಿತ್ರ ಜೈಲಿನಲ್ಲೇ ಕಳೆದ. ಆದರೆ ಮನುಷ್ಯನ ತಾಳ್ಮೆಗೂ ಒಂದು ಮಿತಿ ಇರುತ್ತೆ ಅಲ್ವಾ? ಆಗಸ್ಟ್ 22, 1922 ಆ ರಾತ್ರಿ ಗಂಡ ಫ್ರೆಡ್ ಮತ್ತು ಡಾಲಿ ನಡುವೆ ಹಣದ ವಿಷಯಕ್ಕೆ ಜೋರಾಗಿ ಜಗಳ ಶುರುವಾಗಿತ್ತು. ಜಗಳ ಎಷ್ಟು ವಿಕೋಪಕ್ಕೆ ಹೋಗಿತ್ತು ಎಂದರೆ ಫ್ರೆಡ್ ಸಿಟ್ಟಿನಲ್ಲಿ ಡಾಲಿಯ ಮೇಲೆ ಕೈ ಎತ್ತಿದ್ದ. ಆ ಕಿರುಚಾಟ ಅಟ್ಟದ ಮೇಲಿದ್ದ ಓಟೋನ ಕಿವಿಗೆ ಬಿತ್ತು. ತನ್ನ ಪ್ರಿಯತಮೆಗೆ ತೊಂದರೆ ಆಗುತ್ತಿದೆ ಎಂದು ಭಾವಿಸಿದ ಓಟೋ ಇನ್ನು ಸುಮ್ಮನಿರಲು ಸಾಧ್ಯವಾಗಲಿಲ್ಲ. ಆತ ಕೈಯಲ್ಲಿ ಗನ್ ಹಿಡಿದು ದೆವ್ವದಂತೆ ಅಟ್ಟದ ಮೇಲಿನಿಂದ ಕೆಳಗೆ ಹಾರಿ ಬಂದ.
ಮುಂದೆ ನಡೆದಿದ್ದು ಕೇವಲ ರಕ್ತಪಾತವೋ ಅಥವಾ ದಶಕದ ರಹಸ್ಯದ ಅಂತ್ಯವೋ ಬಂದೀಗ ತಿಳಿಯೋಣ. ಸೀಲಿಂಗ್ನ ಸಣ್ಣ ದ್ವಾರ ದಡಾರೆಂದು ತೆರೆದಿತ್ತು. 10 ವರ್ಷಗಳಿಂದ ಕತ್ತಲಲ್ಲೇ ಬದುಕಿದ್ದ, ಗಡ್ಡ ಬೆಳೆಸಿದ್ದ, ಅಸ್ಥಿ ಪಂಜಿರದಂತಿದ್ದ ಓಟೋನ ಕೈಯಲ್ಲಿ ಎರಡು ಪಿಸ್ತೂಲುಗಳನ್ನು ಹಿಡಿದು ಕೆಳಗೆ ಹಾರಿ ಬಂದ. ಫ್ರೆಡ್ಗೆ ತನ್ನ ಕಣ್ಣಲ್ಲೇ ನಂಬಕ್ಕಾಗ್ಲಿಲ್ಲ. ತನ್ನದೇ ಮನೆಯಲ್ಲಿ ತನ್ನದೇ ಬೆಡ್ರೂಮ್ನ ಮೇಲೆ ಇಂತಹನೊಬ್ಬ ವ್ಯಕ್ತಿ ಇರಲು ಸಾಧ್ಯವೇ ಎಂದು ಆತ ದಂಗಾಗಿ ನಿಂತಿದ್ದ. ಆತ ಏನು ಕೇಳುವ ಮೊದಲೇ ಡಮಾರೆಂದು ಗುಂಡಿನ ಸದ್ದು ಕೇಳಿಸ್ತು. ಓಟೋ ಸತತವಾಗಿ ಗುಂಡು ಹಾರಿಸಿದ್ದ. ಫ್ರೆಡ್ ರಕ್ತದ ಮುಡುವಿನಲ್ಲಿ ಅಲ್ಲಿಯೇ ಪ್ರಾಣ ಬಿಟ್ಟ. 10 ವರ್ಷಗಳ ಕಾಲ ಸದ್ದಿಲ್ಲದೆ ನಡೆದ ಈ ವಿಚಿತ್ರ ನಾಟಕ ಈಗ ರಕ್ತಸಿಕ್ತವಾಗಿ ಕೊನೆಗೊಂಡಿತು. ಕೊಲೆ ಮಾಡಿದ ನಂತರ ಓಟೋಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಆತ ಗಾಬರಿಯಿಂದ ನಡುಗುತ್ತಿದ್ದ. ಆದರೆ ಡಾಲಿ ಆಕೆ ಅಳಲಿಲ್ಲ. ಬದಲಾಗಿ ಅತ್ಯಂತ ಚಾಣಾಕ್ಷಣದಿಂದ ಮುಂದಿನ ನಾಟಕಕ್ಕೆ ಸಿದ್ಧವಾಗಿದ್ಲು. ಪೊಲೀಸರು ಬರುವ ಮೊದಲು ಸತ್ಯವನ್ನು ಮರೆಮಾಚಬೇಕಿತ್ತು. ಡಾಲಿ ತಕ್ಷಣ ಓಟನನ್ನು ಮತ್ತೆ ಅಟ್ಟದ ಮೇಲೆ ಹೋಗಿ ಅಡಗಿ ಕುಳಿತುಕೊಳ್ಳುವಂತೆ ಹೇಳಿದ್ಲು. ನಂತರ ಮನೆಯಲ್ಲಿದ್ದ ಬೆಲೆ ಬಾಳುವ ವಸ್ತುಗಳನ್ನು ತಾನೇ ಬಚ್ಚಿಟ್ಟು ಇದು ದರೋಡೆಕಾರರು ಮಾಡಿದ ಕೊಲೆ ಎಂದು ಬಿಂಬಿಸಲು ಪ್ಲಾನ್ ಮಾಡಿದ್ಲು. ಅಷ್ಟೇ ಅಲ್ಲ, ಪೊಲೀಸರನ್ನು ನಂಬಿಸಲು ಆಕೆ ತನ್ನನ್ನು ತಾನೇ ಒಂದು ಕೋಣೆಯಲ್ಲಿ ಕೂಡಿ ಹಾಕಿಸಿಕೊಂಡಿದ್ಲು. ಪೊಲೀಸರು ಬಂದಾಗ ಅವರಿಗೆ ಕಂಡಿದ್ದು ಬಿದ್ದಿರುವ ಹೆಣ ಮತ್ತು ಬೀಗ ಹಾಕಿದ ಕೋಣೆಯೊಳಗೆ ಅಳುತ್ತಿದ್ದ ಡಾಲಿ. ಪೊಲೀಸರಿಗೆ ಒಂದು ದೊಡ್ಡ ಪ್ರಶ್ನೆ ಕಾಡಿತ್ತು. ದರೋಡೆಕಾರರು ಬಂದು ಕೊಲೆ ಮಾಡಿ ಈಕೆಯನ್ನು ಕೋಣೆಯಲ್ಲಿ ಕೂಡಿ ಹಾಕಿ ಹೋಗಲು ಹೇಗೆ ಸಾಧ್ಯ? ಹೊರಗಿನಿಂದ ಬೀಗ ಹಾಕಿದ್ರೆ ಬೀಗದ ಕೈ ಎಲ್ಲೋಯ್ತು? ಫ್ರೆಡ್ ಹೆಣವಾಗಿ ಬಿದ್ದಿದ್ರೂ ಡಾಲಿ ಗಾಬರಿಯಾಗ್ಲಿಲ್ಲ. ಆಕೆ ತಕ್ಷಣ ಓಟೋನ ಕೈಗೆ ಫ್ರೆಡ್ ಕೈಯಲ್ಲಿದ್ದ ಬೆಲೆ ಬಾಳುವ ವಜ್ರದ ವಾಚನ್ನು ಕೊಟ್ಟು ಇದನ್ನು ತೆಗೆದುಕೊಂಡು ಹೋಗಿ ಅಟ್ಟದ ಮೇಲೆ ಅಡಗಿಸು ಎಂದು ಹೇಳಿದ್ಲು. ನಂತರ ಆಕೆ ತನ್ನನ್ನು ಬೆಡ್ರೂಮ್ನ ಕಾರ್ಡ್ಬೋರ್ಡ್ ಒಳಗೆ ಹಾಕಿಸಿಕೊಂಡು ಹೊರಗಿನಿಂದ ಬೀಗ ಹಾಕುವಂತೆ ಓಟೋನಿಗೆ ತಿಳಿಸಿದ್ಲು. ಓಟೋ ಹೊರಗಿನಿಂದ ಬೀಗ ಹಾಕಿ ಆ ಬೀಗದ ಕೈಯನ್ನು ಹಿಡಿದುಕೊಂಡು ಮತ್ತೆ ಅಟ್ಟಕ್ಕೆ ತೆರಳಿದ್ದ. ಪೊಲೀಸರು ಸ್ಥಳಕ್ಕೆ ಬಂದಾಗ ಅವರಿಗೆ ಆಶ್ಚರ್ಯ ಕಾದಿತ್ತು. ಮನೆ ದರೋಡೆಯಾದಂತೆ ಕಾಣ್ತಿತ್ತು. ಆದರೆ ಮನೆಯ ಎಲ್ಲ ಕಿಟಕಿ ಬಾಗಿಲುಗಳು ಒಳಗಿನಿಂದಲೇ ಭದ್ರವಾಗಿದ್ವು. ಪೊಲೀಸರು ಡಾಲಿಯನ್ನು ಕಾರ್ಬೋರ್ಡ್ನಿಂದ ಹೊರಗೆ ತೆಗೆದಾಗ ಆಕೆ ಅಳುತ್ತಾ ಕತೆ ಕಟ್ಟಿದ್ಲು. ಯಾರೋ ದರೋಡೆಕಾರರು ಬಂದು ನನ್ನ ಗಂಡನನ್ನು ಕೊಂದ್ರು, ನನ್ನನ್ನು ಇಲ್ಲಿ ಕೂಡಿ ಹಾಕಿದರು ಎಂದು. ಆದರೆ ಪೊಲೀಸರಿಗೆ ಒಂದು ದೊಡ್ಡ ಅನುಮಾನ ಬಂತು. ಒಬ್ಬ ದರೋಡೆಕೋರ ಬಂದು ಮಹಿಳೆಯನ್ನು ಕಾರ್ಡ್ಬೋರ್ಡ್ ಒಳಗೆ ಕೂಡಿ ಹಾಕಿ ಹೊರಗಿನಿಂದ ಬೀಗ ಹಾಕಿ ಹೋಗಬೇಕೆಂದ್ರೆ ಆತ ಆ ಬೀಗದ ಕೈಯನ್ನು ತನ್ನ ಜೊತೆಗೆ ತೆಗೆದುಕೊಂಡು ಹೋಗಿರಬೇಕು. ಆದರೆ ಮನೆಯ ಎಲ್ಲ ಬಾಗಿಲುಗಳು ಒಳಗಿನಿಂದಲೇ ಹಾಕಲ್ಪಟ್ಟಿದ್ವು. ಹಾಗಾದರೆ ದರೋಡೆಗಾರ ಹೊರಗೆ ಹೋದದ್ದು ಎಲ್ಲಿಂದ? ಈ ಪ್ರಶ್ನೆಗೆ ಡಾಲಿಯ ಹತ್ತಿರವೂ ಉತ್ತರವಿರಲಿಲ್ಲ. ಪೊಲೀಸರಿಗೆ ಅಟ್ಟದ ಮೇಲೆ ಒಬ್ಬ ಮನುಷ್ಯ ಅಡಗಿದ್ದಾನೆ ಎಂದು ಕಲ್ಪನೆಯೂ ಇರಲಿಲ್ಲ. ಪೊಲೀಸರು ಡಾಲಿಯ ಮೇಲೆ ಸಂಶಯ ವ್ಯಕ್ತಪಡಿಸಿ ಆಕೆಯನ್ನು ಬಂಧಿಸಿದ್ರು. ಆದರೆ ಕೊಲೆ ಮಾಡಿದ ಆಯುಧ ಸಿಗದ ಕಾರಣ ಮತ್ತು ಒಬ್ಬ ಮಹಿಳೆ ತನ್ನನ್ನು ತಾನೇ ಕಾರ್ಡ್ಬೋರ್ಡ್ ಒಳಗೆ ಕೂಡಿ ಹಾಕಿಕೊಳ್ಳಲು ಸಾಧ್ಯವಿಲ್ಲ ಎಂದು ಭಾವಿಸಿ ಆಕೆಯನ್ನು ಬಿಡುಗಡೆ ಮಾಡಿದ್ರು. ಗಂಡ ಸತ್ತಾಯಿತು, ಈಗಲಾದರೂ ಈ ಪ್ರೇಮಿ ಕೆಳಗೆ ಬಂದು ಇಬ್ಬರು ನೆಮ್ಮದಿಯಿಂದ ಇದ್ರು ಎಂದು ಅಂದ್ಕೊಂಡ್ರಾ? ಇಲ್ಲ, ಟ್ವಿಸ್ಟ್ ಇರೋದು ಇಲ್ಲ. ಗಂಡ ಸತ್ತ ಮೇಲೆಯೂ ಆತ ಅಟ್ಟದಲ್ಲಿಯೇ ಇರಬೇಕಾಗಿತ್ತು. ಏಕೆಂದರೆ ಡಾಲಿ ಈಗ ಗಂಡನ ಕೊಲೆಯ ಕೇಸ್ನಿಂದ ಪಾರಾಗಲು ಒಬ್ಬ ಪ್ರಭಾವಿ ಲಾಯರ್ ಸಹಾಯ ಪಡೆದುಕೊಂಡ್ಲು. ಆ ಲಾಯರ್ ಜೊತೆಗೂ ಡಾಲಿ ಪ್ರೇಮ ಶುರು ಮಾಡ್ಕೊಂಡಿದ್ಲು. ಅತ್ತ ಹಳೆ ಪ್ರೇಮಿ ಅಟ್ಟದ ಮೇಲೆ ಕತ್ತಲಲ್ಲಿ ಕುಳಿಯುತ್ತಿದ್ರೆ, ಇತ್ತ ಡಾಲಿ ಹೊಸ ಪ್ರೇಮಿಯ ಜೊತೆಗೆ ಮೋಜು ಮಾಡ್ತಿದ್ಲು. ಆದರೆ ಆ ವಜ್ರದ ವಾಚ್ ಎಲ್ಲವನ್ನೂ ಬುಡಮೇಲು ಮಾಡಿತ್ತು. ಗಂಡ ಫ್ರೇಡ್ ಸತ್ತು ಕೆಲವು ತಿಂಗಳುಗಳು ಕಳೆದಿವೆ. ಮನೆಯ ಅಟ್ಟದ ಮೇಲೆ ಅಡಗಿದ ಓಟೋ ಈಗಲಾದರೂ ತನಗೆ ಸ್ವತಂತ್ರ ಸಿಗುತ್ತದೆ ಎಂದು ಭಾವಿಸಿದ. ಆದರೆ ಡಾಲಿ ಅದಕ್ಕೆ ಬಿಡಲಿಲ್ಲ. ಪೊಲೀಸರು ಇನ್ನೂ ನಿನ್ನನ್ನು ಹುಡುಕ್ತಿದ್ದಾರೆ, ನೀನು ಹೊರಗೆ ಬಂದರೆ ನಾವಿಬ್ಬರು ಜೈಲಿಗೆ ಹೋಗ್ತೇವೆ ಎಂದು ಹೆದರಿಸಿ ಆತನನ್ನು ಮತ್ತೆ ಅಟ್ಟದ ಮೇಲೆಯೇ ಕೂಡಿ ಹಾಕಿದ್ಲು. ಆದರೆ ಅಸಲಿ ವಿಷಯ ಏನಂದರೆ, ಡಾಲಿಗೆ ಈಗ ತನ್ನ ಲಾಯರ್ ಹರ್ಮನ್ ಶಾಪಿಟೋ ಜೊತೆಗೆ ಪ್ರೀತಿಯಾಗಿತ್ತು. ಡಾಲಿ ತನ್ನ ಹೊಸ ಪ್ರೇಮಿ ಹರ್ಮನ್ಗೆ ಒಂದು ಉಡುಗೊರೆ ನೀಡಿದ್ಲು. ಅದು ಬೇರೆ ಏನೂ ಅಲ್ಲ, ಕೊಲೆಯಾದ ರಾತ್ರಿ ಓಟೋ ಅಟ್ಟದ ಮೇಲೆ ಬಚ್ಚಿಟ್ಟಿದ್ದ ಫ್ರೇಡ್ನ ಅದೇ ಬೆಲೆ ಬಾಳುವ ವಜ್ರದ ವಾಚ್. ಡಾಲಿ ಆತನಿಗೆ ಹೇಳಿದ್ದು ಇದು: ದರೋಡೆಯಾದಾಗ ಕಳೆದು ಹೋಗಿತ್ತು, ಈಗ ನನಗೆ ಸಿಕ್ಕಿದೆ, ನೀನು ಯಾರಿಗೂ ತಿಳಿಯದಂತೆ ಇದು ಇಟ್ಟುಕೋ ಎಂದು. ಆದರೆ ಡಾಲಿಯ ನಡವಳಿಕೆಯಿಂದ ಲಾಯರ್ ಹರ್ಮನ್ಗೆ ಸಂಶಯ ಶುರುವಾಗಿತ್ತು. ಕೆಲವು ತಿಂಗಳ ನಂತರ ಡಾಲಿ ಮತ್ತು ಹರ್ಮನ್ ನಡುವೆ ಜಗಳ ಶುರುವಾಗುತ್ತೆ. ಡಾಲಿ ಆತನನ್ನು ಮನೆಯಿಂದ ಹೊರಹಾಕ್ತಾಳೆ. ಸಿಟ್ಟಿಗೆದ್ದ ಹರ್ಮನ್ ನೇರವಾಗಿ ಪೊಲೀಸರ ಬಳಿ ಹೋಗಿ ಆ ವಾಚ್ ಒಪ್ಪಿಸ್ತಾನೆ. ಫ್ರೆಡ್ ಕೊಲೆಯಾದಾಗ ಕಳೆದು ಹೋದ ವಾಚ್ ಇದು, ಇದು ಡಾಲಿಯ ಬಳಿ ಇತ್ತು ಎಂದು ಹೇಳ್ತಾನೆ. ಅಷ್ಟೇ ಅಲ್ಲ, ಆತ ಮತ್ತೊಂದು ಆಘಾತಕಾರಿ ವಿಷಯವನ್ನು ಪೊಲೀಸರಿಗೆ ತಿಳಿಸ್ತಾನೆ. ಹರ್ಮನ್ ಪೊಲೀಸರಿಗೆ ಹೇಳಿದ ಮಾತಿದು: ಡಾಲಿಯ ಮನೆಯ ಅಟ್ಟದ ಮೇಲೆ ಒಬ್ಬ ವಿಚಿತ್ರ ಮನುಷ್ಯ ಅಡಗಿದ್ದಾನೆ ಎಂದು ಅನಿಸ್ತದೆ. ಆಕೆ ಆಗಾಗ ಅಟ್ಟದ ಕಡೆಗೆ ನೋಡಿ ನಗುತ್ತಾಳೆ ಮತ್ತು ಅಲ್ಲಿಗೆ ಊಟ ತೆಗೆದುಕೊಂಡು ಹೋಗ್ತಾಳೆ. ಈ ಒಂದು ಸುಳಿವು ಪೊಲೀಸರನ್ನು ಮತ್ತೆ ಡಾಲಿಯ ಮನೆಗೆ ಕರೆತಂದಿತ್ತು. ಪೊಲೀಸರು ಈ ಬಾರಿ ಮನೆಯ ಅಟ್ಟವನ್ನು ಪೂರ್ತಿಯಾಗಿ ತಪಾಸಣೆ ಮಾಡಲು ನಿರ್ಧರಿಸಿದ್ರು. ಪೊಲೀಸರು ಅಟ್ಟದ ಮೇಲಿನ ಆ ಸಣ್ಣ ಗುಪ್ತ ದ್ವಾರವನ್ನು ಒಡೆದು ಒಳಗೆ ಹೋದಾಗ ಕಂಡ ಆ ದೃಶ್ಯ ಇಡೀ ಅಮೆರಿಕವನ್ನೇ ಬೆಚ್ಚಿ ಬೀಳಿಸಿತು. ಅಲ್ಲಿ 10 ವರ್ಷಗಳಿಂದ ಸೂರ್ಯನ ಬೆಳಕನ್ನೇ ನೋಡದ ಅಸ್ಥಿ ಪಂಜಿರದಂತಿದ್ದ ಒಬ್ಬ ಮನುಷ್ಯ ಕುಳಿತಿದ್ದ. ಆತನೇ 10 ವರ್ಷಗಳ ಕಾಲ ಸದ್ದಿಲ್ಲದೆ ಅಟ್ಟದ ಮೇಲೆ ವಾಸವಾಗಿದ್ದ ಓಟೋ ಸ್ಯಾನ್ ಹ್ಯೂಬರ್. ಪೊಲೀಸ್ ಠಾಣೆಯಲ್ಲಿ ವಿಚಾರಣೆ ಶುರುವಾಗಿತ್ತು. 10 ವರ್ಷಗಳ ಕಾಲ ಮೌನವಾಗಿದ್ದ ಓಟೋ ಈಗ ಎಲ್ಲವನ್ನೂ ಬಾಯ್ಬಿಡಲು ನಿರ್ಧರಿಸಿದ್ದ. ತಾನು ಹೇಗೆ 17 ವರ್ಷದಲ್ಲಿ ಡಾಲಿಯ ಪ್ರೇಮವಶಕ್ಕೆ ಸಿಕ್ಕಿದೆ, ಹೇಗೆ ಆಕೆಯ ಮಾತಿನಂತೆ ಅಟ್ಟದ ಮೇಲೆಯೇ ಬ್ಯಾಟ್ಮ್ಯಾನ್ ತರಹ ಅಡಗಿ ಕುಳಿತಿದ್ದೆ ಎಂದು ಇಡೀ ಕಥೆಯನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದ. ಫ್ರೇಡ್ನನ್ನು ಕೊಲೆ ಮಾಡಿದ್ದು ನಾನೇ ಎಂದು ಆತ ಒಪ್ಕೊಂಡ. ಆದರೆ ಆತ ನೀಡಿದ ಒಂದು ಕಾರಣ ಪೊಲೀಸರನ್ನು ಆಶ್ಚರ್ಯಕ್ಕೀಡು ಮಾಡಿತ್ತು. ಓಟೋ ಹೇಳಿದ, ನಾನು ಕೊಲೆಗಾರಗಿಂತ ಹೆಚ್ಚಾಗಿ ಡಾಲಿಯ ಕೈದಿಯಾಗಿದ್ದೆ. ಆಕೆ ನನ್ನನ್ನು ಪ್ರೀತಿಸಿದಳೋ ಇಲ್ಲವೋ ಗೊತ್ತಿಲ್ಲ, ಆದರೆ ಆಕೆ ನನ್ನನ್ನು ಈ ಪ್ರಪಂಚದಿಂದಲೇ ಮರೆಮಾಚಿದ್ಲು. ನನಗೆ ಅವಳು ಇಲ್ಲದೆ ಬದುಕಲು ಸಾಧ್ಯವಾಗ್ತಿರ್ಲಿಲ್ಲ. ಅದಕ್ಕಾಗಿ ಅವಳು ಹೇಳಿದ ನರಕ ಯಾತನೆಯನ್ನು ನಾನು ಅನುಭವಿಸ್ತಿದ್ದೆ. ಇತ್ತ ಡಾಲಿ ಮಾತ್ರ ತನ್ನ ಜಾಣತನದಿಂದ ಎಲ್ಲವನ್ನು ಓಟೋ ಮೇಲೆ ಹಾಕಿ ತಾನು ಮುಗ್ಧೆ ಎಂದು ಸಾಬೀತುಪಡಿಸಲು ಹರಸಾಹಸ ಮಾಡ್ತಿದ್ಲು. ಈ ಸುದ್ದಿ ಮರುದಿನ ಪತ್ರಿಕೆಯಲ್ಲಿ TheBatmanOfLos Angeles ಎಂಬ ಹೆಸರಿನಲ್ಲಿ ಪ್ರಕಟವಾಗಿತ್ತು. ಇಡೀ ಅಮೆರಿಕ ಈ ಸುದ್ದಿಯನ್ನು ಕಂಡು ಬೆಚ್ಚಿ ಬಿದ್ದಿತ್ತು. ಒಬ್ಬ ಮನುಷ್ಯ 10 ವರ್ಷಗಳ ಕಾಲ ತನ್ನ ಗಂಡನಿಗೆ ತಿಳಿಯದಂತೆ ಪ್ರೇಮಿಯನ್ನು ಮನೆಯಲ್ಲೇ ಸಾಕಿದ್ದು ಹೇಗೆ ಎನ್ನುವ ಚರ್ಚೆ ಎಲ್ಲೆಡೆ ಶುರುವಾಗಿತ್ತು. ಆದರೆ ಇಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಇತ್ತು. ಕೊಲೆ ಮಾಡಿದ್ದು ಸಾಬೀತಾದರೂ ಓಟೋ ಮತ್ತು ಡಾಲಿಗೆ ಕಠಿಣ ಶಿಕ್ಷೆ ಆಗಲಿಲ್ಲ. ಯಾಕೆ ಗೊತ್ತಾ? 10 ವರ್ಷಗಳ ಕತ್ತಲೆ ಬದುಕು, ಗಂಡನ ಕೊಲೆ ಮತ್ತು ದೊಡ್ಡ ಮೋಸ, ಇಷ್ಟೆಲ್ಲ ಆದರೂ ಕಾನೂನಿನ ಒಂದು ಸಣ್ಣ ಕಿಡಿಯಿಂದ ಇಬ್ಬರು ಬಚಾವಾಗಿದ್ರು. ಆ ವಿಚಿತ್ರ ತೀರ್ಪು ಏನು? ಬನ್ನಿ ಈಗ ತಿಳಿಯೋಣ. ಓಟೋ ಮತ್ತು ಡಾಲಿ ಇಬ್ಬರು ಪೊಲೀಸ್ ಕಸ್ಟಡಿಯಲ್ಲಿದ್ರು. ಇಡೀ ಅಮೆರಿಕ ಈ ಜೋಡಿಗೆ ಗಲ್ಲು ಶಿಕ್ಷೆ ಆಗುತ್ತೆ ಎಂದು ಭಾವಿಸಿದ್ರು. ಆದರೆ 1930ರಲ್ಲಿ ವಿಚಾರಣೆ ನಡೆದಾಗ ನ್ಯಾಯಾಲಯವು ಒಂದು ಆಘಾತಕಾರಿ ತೀರ್ಪು ನೀಡಿತ್ತು. ಓಟೋ ಕೊಲೆಗಾರ ಎಂದು ಸಾಬೀತಾದರೂ ಆತನನ್ನು ಬಿಡುಗಡೆ ಮಾಡಲಾಗಿತ್ತು. ಹೌದು, ನೀವು ಕೇಳುತ್ತಿರುವುದು ನಿಜ. ಇದಕ್ಕೆ ಕಾರಣವಾಗಿದ್ದು ಕ್ಯಾಲಿಫೋರ್ನಿಯಾ ಕಾನೂನಿನ ಒಂದು ವಿಚಿತ್ರ ನಿಯಮ. ಅಂದಿನ ಕಾನೂನಿನ ಪ್ರಕಾರ ಕೊಲೆ ನಡೆದು 7 ವರ್ಷಗಳು ಕಳೆದರೆ ಆ ಪ್ರಕರಣದ ಮೇಲೆ ಕ್ರಮ ಕೈಗೊಳ್ಳುವಂತಿಲ್ಲ. ಫ್ರೆಡ್ ಕೊಲೆಯಾಗಿದ್ದು 1922ರಲ್ಲಿ, ಆದರೆ ರಹಸ್ಯ ಬಯಲಾಗಿದ್ದು 1930ರಲ್ಲಿ. ಅಂದರೆ ಬರೋಬ್ಬರಿ 8 ವರ್ಷಗಳ ನಂತರ ಈ ಸಣ್ಣ ಕಾನೂನಿನ ಕಿಡಿಯಿಂದ ಓಟೋ ಮತ್ತು ಡಾಲಿ ಇಬ್ಬರು ಜೈಲಿನಿಂದ ರಾಜಾರೋಷವಾಗಿ ಹೊರಬಂದಿದ್ರು. ಜೈಲಿನಿಂದ ಹೊರಬಂದ ಮೇಲೆ ಓಟೋ ಸ್ಯಾನ್ ಹ್ಯೂಬರ್ ತನ್ನ ಹೆಸರನ್ನು ಬದಲಾಯಿಸಿಕೊಂಡು ಕೆನಡಾಗೆ ತೆರಳಿದ್ದ. ಅಲ್ಲಿ ಆತ ಮದುವೆಯಾಗಿ ಸಾಮಾನ್ಯ ಜೀವನ ನಡೆಸಿದ ಎಂದು ಹೇಳಲಾಗುತ್ತೆ. ಇತ್ತ ಡಾಲಿ ಕೂಡ ಜೈಲಿನಿಂದ ಹೊರಬಂದು ಲಾಸ್ ಏಂಜಲೀಸ್ನಲ್ಲೇ ವಾಸವಾಗಿದ್ದು, ಇಷ್ಟೆಲ್ಲ ರಕ್ತಪಾತಕ್ಕೆ ಕಾರಣವಾದ ಆಕೆ ತನ್ನ ಕೊನೆಯ ದಿನದವರೆಗೂ ಒಬ್ಬಂಟಿಯಾಗಿ ಬದುಕಿದ್ಲು. ಈ ಕಥೆಯನ್ನು ಇಂದಿಗೂ the Batman case of Los Angeles ಎಂದು ಕರೆಯಲಾಗುತ್ತೆ. ಒಬ್ಬ ಮನುಷ್ಯ ತನ್ನ ಪ್ರೀತಿಗಾಗಿ ತನ್ನ ಇಡೀ ಯೌವನವನ್ನೇ ಅಟ್ಟದ ಮೇಲಿನ ಕತ್ತಲಲ್ಲಿ ಕಳೆದಿದ್ದು ವಿಪರ್ಯಾಸವೇ ಸರಿ. ಸೂರ್ಯನ ಬೆಳಕನ್ನು ನೋಡದೆ 10 ವರ್ಷಗಳ ಕಾಲ ಆತ ಅನುಭವಿಸಿದ ಆ ನರಕ ಯಾತನೆ ಅವನಿಗೆ ಒಂದು ರೀತಿಯ ಜೈಲು ಶಿಕ್ಷೆಗಿಂತಲೂ ಕಠಿಣವಾಗಿತ್ತು. ವೀಕ್ಷಕರೇ, ದ್ರೋಹ ಮತ್ತು ಅತಿಯಾದ ಆಸೆಯಿಂದ ಕಟ್ಟಿದ ಸಂಸಾರ ಎಂದಿಗೂ ಸುಖವಾಗಿರುವುದಿಲ್ಲ ಎಂಬುದಕ್ಕೆ ಈ ನೈಜ ಘಟನೆ ಒಂದು ಪಾಠ. ಕಾನೂನಿನಿಂದ ಅವರು ತಪ್ಪಿಸಿಕೊಳ್ಬೋದು, ಆದರೆ ಅವರು ಕಳೆದ ಆ 10 ವರ್ಷಗಳ ಅಮೂಲ್ಯ ಸಮಯ ಅವರಿಗೆ ಮತ್ತೆಂದೂ ಸಿಗೋದಿಲ್ಲ. ತಪ್ಪು ಮಾಡಿದವರಿಗೆ ಮನಸಾಕ್ಷಿಯೇ ದೊಡ್ಡ ನ್ಯಾಯಾಧೀಶ. ನಿಮಗೆ ಈ ನೈಜ ಕತೆ ಇಷ್ಟ ಆಯಿತು ಎಂದು ಭಾವಿಸ್ತೇನೆ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಂತಹದೇ ರೋಚಕ ಕತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.